ನೋಡ್ರಿ ಫ್ರೆಂಡ್ಸ್, ಈಗ ಬಾಗಲ್ ಹತ್ತ ನೋಡ್ರಿ. ನೋಡ್ರಿ ಫ್ರೆಂಡ್ಸ್, ಈಗ ಮಮ್ಮಿ.
ಹೃದಯಪೂರ್ವಕವಾಗಿ ಎಲ್ಲರಿಗೂ ಧನ್ಯವಾದಗಳು. Thank you, thank you so much all of you. ಇಷ್ಟೊಂದು ಪ್ರೀತಿನಿಂದ ಕಮೆಂಟ್ ಹಾಕ್ಲತ್ತೀರಿ. ಬೆಂಗಳೂರು ಶಿಫ್ಟ್ ಆರಿ, ಟೆನ್ಷನ್ ತೊಗೋಬೇಡ್ರಿ, ಆರಾಮ್ ಮಾಡಿರಿ, ರೆಸ್ಟ್ ಮಾಡಿರಿ ಅಂತ ಕೇಸಿನ ನಿಮ್ಮೆಲ್ಲರ ಈ ಪ್ರೀತಿ, ಅಭಿಮಾನ, ವಿಶ್ವಾಸಕ್ಕೆ ಲೈಫ್ ಲಾಂಗ್ ನಾ ಚಿರಋಣಿಯಾಗಿರ್ತೀನಿ. Thank you so much once again all of you. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ವ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡ. ಮತ್ತೆ ನನಗಂತೂ ಸಿಕ್ಕಾಪಟ್ಟೆ ಆರಾಮ್ ತಪ್ಪಿಟ್ಟದ ನೋಡ್ರಿ ಫ್ರೆಂಡ್ಸ್. ಈಗ ಚಿಕ್ಕಂದು ಆನ್ಲೈನ್ ಕ್ಲಾಸ್ ಅದ ರೀ 9 ಗಂಟೆಗೆ. ಸೊ ನೀವು ಬಡ ಬಡ ಈಗ ಚಾ ಎಲ್ಲ ಮಾಡ್ಕೊಡ್ಲತ್ತೀನಿ. ಅವ್ರ ಪಪ್ಪನೂ ಹರ, ಅವ್ರ ಪಪ್ಪನೂ ಕೆಲಸ ಮಾಡ್ತಾರೆ. ಜಸ್ಟ್ ಈಗ ಅವ್ರದ್ದು ಸ್ಟಾರ್ಟ್ ಆಗ್ಯದ್ರಿ ಕೆಲಸ ಐತಿ. ಚಿಕ್ಕಣ್ಣನು ಸ್ಟಾರ್ಟ್ ಆಗ್ತದ್ರಿ ಈಗ 9:10ಕ್ಕೆ ಹಂಗದ ರೀ ಅವ್ನ ಕ್ಲಾಸ್ ಈಗ. वो दूसरा वाला पहन ले बेटा, वो ऐसे दूसरा वाला ले ले. ಈಗ ಅವ್ರಿಗೆ ಒಂದಿಷ್ಟು ಚಾರೆ ಮಾಡಿಕೊಡು ಅಲ್ಲತ್ತರ, ಒಂದಿಷ್ಟು ಚಾರೆ ಮಾಡ್ಕೊಡ್ತೀನಿ ಅಲ್ಲಿ. ಬಟ್ ಈಗ ಅವ್ರಿಗೆ ಚಾ ಇಡ್ತೀನಿ. ಹೊರಗಿನ ವಾತಾವರಣ ಹೆಂಗದ ಅಂತ ತೋರಿಸ್ತೀನಿ ನಿಂದರಿ ನಿಮ್ಗೆ. ಹೊರಗಿನ ವಾತಾವರಣ ನೋಡ್ರಿ ಫ್ರೆಂಡ್ಸ್, ಅಷ್ಟು ಕೋರ ಆಗ್ಯದ ನೋಡ್ರಿ. ಈಗ ಪಾಪದ ನಾಯಿನೂ ಚಳಿ ಹತ್ಲತ್ತದ ನೋಡ್ರಿ. ಈಗ ನಿಮಗೆ ಕಾಣಿಸಕತ್ತಿರ್ಬೇಕ್ರಿ. ಈಗ ಇಷ್ಟು ಮಂಜು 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 ಅದ ನೋಡ್ರಿ. ಈಗ ಆ ಕಡೆ ನೋಡ್ರಿ, ಈಗ ಗಾಳಿನೂ ಅಷ್ಟೇ ಬೀಸ್ಲತ್ತದ್ರಿ ಫ್ರೆಂಡ್ಸ್ ಹೊರಗೆ ನೋಡ್ರಿ. ಈಗ ನಾ ಚಾನು ಇಟ್ಟಿನಿ ನೋಡ್ರಿ. ಈಗ ಅದು ಚಾ ಕುದಿಲಿ ಅನ್ಕತನ ಜನ ವಾಶ್ರೂಮ್ಗದು ಹೋಗಿ ಬರ್ತೀನಿ ರೀ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ಎಲ್ಲರಿಗೆ ಚಾ ಕೊಡ್ಲತ್ತಾರ ನೋಡ್ರಿ. ಚಾ ಮಾಡೇ ನೋಡ್ರಿ ಮಮ್ಮಿ.
ಚಾನು ರೆಡಿ ಆಗ್ಯದ್ರಿ. ಈಗ ಎಲ್ಲರಿಗೆ ಮುಚ್ಚ ಎಲ್ಲರಿಗೆ ಅಲ್ಲತ್ತೀನಿ, ನಮ್ಮ ಮಿಕ್ಕು ಮಕ್ಕೊಂಡ್ರಿ. ಚಿಕ್ಕುಗ ನನಗೆ ಪಪ್ಪ ಚಾ ಹಾಕೊಳತ್ತೀನಿ ನೋಡ್ರಿ ನಾ ಈಗ.
Good morning.
ಬರ್ರಿ, ಚಾ ಕುಡಿಯಮ್ರಿ. ಈಗ ಎಲ್ಲರಿಗೆ ಚಾ ಸೋಸ್ಕೊಂಡ್ ಬಂದೀನಿ. ಈಗ ಇವ್ರದ್ದು ಇವ್ರ ಕೆಲಸ ಇಲ್ಲಿ ನಡ್ದದ. ಈಗ ಒಂದು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಆಗ್ತದ. ನಾ ಇದು ಚಾ ಕುಡ್ಕೆಸಿಂದ ಗೋಲಿ ನುಂಗಿ ಪಾಸಿಬಲ್ ಐತದ ಕೆಲಸ ಮಾಡ್ತೀನಿ, ಅಲ್ಲಿ ಸೀದಾ ಮಕ್ಕೊಂಡ್ಬಿಡ್ತೀನಿ. ನಮ್ಮ ಮಿಕ್ಕಣಿನ ಮನ್ಕೊಂಡ ನೋಡ್ರಿ ಅಲ್ಲಿ. ಬರ್ರಿ, ಚಾ ಕುಡಿಯಮ್.
ನೋಡಿ ಫ್ರೆಂಡ್ಸ್, ಹ್ಯಾಂಗ ಆಗ್ಯದ ನೋಡ್ರಿ. ಎಲ್ಲ ಆ ಕಡೆಗೆ ಫಾಗ್ ಫಾಗ್ ಆಗ್ಯದ ನೋಡ್ರಿ. ಏನು ಭೀ ಕಾಣಿಸಲ್ಲ ಆಗ್ಯದ ಚಂದ ನೋಡ್ರಿ. ಮನೇನ್ ಮನೆ ಕಾಣಿಸಲ್ಲ ಆಗ್ಯದ ನೋಡ್ರಿ.
ರೋಡ್ ಬಿ ಬ್ಲಾಕ್ ಆಗದ ನೋಡ್ರಿ. ಎಲ್ಲ ಕಡೆಗೆ ನೋಡ್ರಿ. ಏನು ಭೀ ಕಾಣಿಸಲಾಗ್ಯದ ಚಂದ ನೋಡ್ರಿ, ಏನು ಭೀ ಕಾಣಿಸಲಾಗ್ಯದ ನೋಡ್ರಿ. ಹೆಂಗಾಗದ. ಚಳಿ ಭಾಳ ಅದ ನೋಡ್ರಿ. ಏನು ಭೀ ಚಂದ ಕಾಣಿಸಲಾಗ್ಯದ ನೋಡ್ರಿ.
ನೋಡ್ರಿ, ಅಡುಗೆ ನಡೆದದ ಈಗ. ರೊಟ್ಟಿ ಮಾತಾ ಬಿಸಿ ಬಿಸಿ.
ಇನ್ನಾಗಲೇ ಸಂತೋಷ್ ಅವ್ರು ಏನೋ ಅಂದಿರಿ, ನೀವು ಕಮೆಂಟ್ನಾಗ ಹೇಳಿದ್ರಲ್ಲಿ, ಅಕ್ಕ ನೀವು ಯಾಕೆ ಕೆಲಸ ಮಾಡ್ಲಕತ್ತೀರಿ, ರೆಸ್ಟ್ ಮಾಡ್ರಿ ಅಂತ. ಅದಕ್ಕೆ ಏನಂದಿ ಸಂತೋಷ್, ಅಕಾಡ್ ಮರಿ ಮಾಡ್ಯಾರ.
ಇರೋದು ನಾವಿಬ್ಬರೇ ಇದ್ದೀವಿ, ನಾವೇ ಮಾಡ್ಕೋಬೇಕಾಗತ್ತೆ, ಯಾರು ಬರಲ್ಲ, ರೆಸ್ಟ್ ಮಾಡಿ ಅಷ್ಟೇ.
ಎಷ್ಟೇ ಕರಮ್ ತಪ್ಪಲಿ, ಏನೇಕಾಗ್ಲಿ ನಾವೇ ಮಾಡ್ಕೋಬೇಕು, ಬೇರೆ ಯಾರೂ ಬರಲ್ರಿ. ಇವ್ರು ಭಾಳ ಬ್ಯುಸಿ ಆಗ್ಯಾರ್ರಿ, ಇವ್ರು ಇಷ್ಟು ಬ್ಯುಸಿ ಆಗ್ಯಾರ, ಇಷ್ಟು ಬ್ಯುಸಿ ಆಗ್ಯಾರ್ರಿ. ಟೈಮ್ ಬಂದಾಗ ಹೇಳ್ತೀನಂತ್ರಿ, ಇಷ್ಟು ಯಾಕೆ ಬ್ಯುಸಿ ಆಗ್ಯಾರ ನೀವು ಅಂತ ಕೇಸೇನ. ತಿಳ್ಕೊಬೇಕು ಮನುಷ್ಯ, ಅರ್ಥ ಮಾಡ್ಕೋಬೇಕು. ಅತಿಯಾಗಿ ಮಾಡ್ತದ ನೋಡೋದು ವಿಷ ಬಿಡ್ತದ ನಾಳೆಗೆ ಮತ್ತೆ.
ಅವ್ರು ರೊಟ್ಟಿ ಸುಳ್ಳತ್.
ರೊಟ್ಟಿ ಸುಡಲಕ್ಕದು ಜಿಂದಗಿನೇ ಝಂಡ ಆಗ್ಯದ ಅಂದ್ರೆ ರೊಟ್ಟಿ ಸುಡೋದೇನು ದೊಡ್ಡ ಮಾತದ. ಅದಕ್ಕೆ ನಾನು ಸಿಟ್ಟಿಗೆ ಎದಕ್ಕೆ ಎದ್ದಿ ಮಾಡ್ತೀನಿ. ಎಂದ ಈಗ ಹುಟ್ಟಿ ಒಂದ್ಬೇಕ ಒಂದರ ಒಂದಿನ ಸಾಯದ ನೋಡ್ರಿ. ಈಗ ಚಿಕ್ಕಂದು ಆನ್ಲೈನ್ ಕ್ಲಾಸ್ ನಡ್ದಿತ್ತು ನೋಡ್ರಿ. ಮುಕ್ಕು ಎದಕ್ಕೆ ಏನ್ರ ಚಾರ್ ಹಸ್ತಿಲ್ಲ ತನ. ನಂದು ಒಂದೇ ಫೋನ್ ಆಗ್ಯದ, ಇನ್ನೊಂದು ಫೋನ್ ಹೊಡೆದದಲ್ರಿ. ಈ ಫೋನ್ನಾಗೆ ಕೆಲಸ ಮಾಡತ್ತಾನ್ರಿ. ಈಗ ಅರ್ಧ ಗಂಟೆ ಒಂದು ಕ್ಲಾಸ್ ಇತ್ತು. ಈಗ ನೋಡ್ರಿ ಅವ ಎಷ್ಟು ಕ್ಲಾಸ್ ಮಾಡತ್ತಾನ. ಈಗ ಒಂದ್ ಜರ ಅವ ಮತ್ತೀಗ ಇಷ್ಟು ಹಾಸಿಗೆ ಎಲ್ಲ ಫೋಲ್ಡ್ ಮಾಡಿ ಬೆಡ್ ಝಾಡ್ಸ್ಕೊಡ್ತೀನಲ್ಲತನ, ಈ ಸಾಬ್ ಕಸ ಗುಡಿಸ್ಕೊತೀನಲ್ಲಕತ್ತಾನ. ಇಬ್ರು ಕಲ್ತು ಮಾಡ್ಕೊಲಕತ್ತಾರ ನೋಡ್ರಿ. ಅವ್ರ ಪಪ್ಪ ಹೊರಗೆ ಹೋಗ್ಯಾರ, ನಂಬರ್ ಹಚ್ಚಿ ಬರ್ಲಕ್ಕ ಹಾಸ್ಪಿಟ್ಲಿಗೆ.
ಇಲ್ಲ ಅನ್ಲತ್ತಿರು.
ಹೌದು, ಎಷ್ಟೊತ್ತನ ಆಯ್ತು, ಅರ್ಧ ಗಂಟೆ ಮ್ಯಾಗ ಆಯ್ತು. ನಾ ಭೀ ನೋಡ್ರಿ ಈಗ ರೆಡಿ ಆಗೀನಿ. ನಾನು ಚಪಾತಿ ಮತ್ತಂದ್ರೆ ಏನಂತಾರೆ ಹೆಸರು ಬೇಳೆ ಅದು ಎಲ್ಲ ಮಾಡಿ ನೋಡ್ರಿ ಫ್ರೆಂಡ್ಸ್. ಇದ್ರಾಗ ಚಪಾತಿ ಮಾಡಿಟ್ಟಿನಿ. ರೈಸ್ ನೋಡ್ರಿ ಹೆಂಗೆ ಮಾಡಿ ಹಾಗೆ ಕಡೆದಾಗ ಅಷ್ಟು ರೈಸ್ ತೆಗೆದಿಟ್ಟಿನಿ. ಚಪಾತಿನೂ ಇಟ್ಟು ಲಟಾಸ್ಕೊಂಡಿನಿ. ಇದ್ರಾಗ ಅಂದ್ರೆ ಹೆಸರು ಬೇಳೆ ಇಟ್ಟಿನಿ. ಇನ್ನು ನೋಡ್ರಿ ರಾತ್ರಿನ ಆಲೂ ಗೋಬಿ ಪಲ್ಯ ಅದ ರೀ, ಮಟನ್ ಇದು. ಈಗ ಇಷ್ಟ ಆಗ್ತದ. ಹಾಸ್ಪಿಟ್ಲಿಗೆ ಹೋಗಿ ಬಂದ ಬಳಕ ಏನು ಮಾಡ್ತೀನಿ ಅಂದ್ರೆ ಅದಿಷ್ಟೀಗ ಪಾಣೆ ಹೊಡ್ಕೊಂಡ್ಬಿಡ್ತೀನಿ ನೋಡ್ರಿ. ಈಗ ರೆಡಿ ರೀ ಹಾಗೆ ನಂಬರ್ ಹಚ್ಚಿ ಫೋನ್ ಮಾಡ್ತೀನಿ ಅಂದ್ರೆ ಅದಕ್ಕೆ ರೆಡಿ ಹಾಕೇಸಿ ನನ್ನ ಕೂತೀನಿ ನೋಡ್ರಿ. ನಾ ಭೀ ನಮ್ಮ ಮ್ಯಾಮ್ನು ಫೋನ್ ಮಾಡ್ತಾರೆ ಬಾ. ಏನು ಇಡ್ಬೇಕು ನಂದು ನನಗೆ ಆಗೋಗ್ಯದ ನೋಡ್ರಿ. ಮಾಗಿನೈತಿ ಇಷ್ಟು ಬಟ್ಟೆ ಛತ್ ಮೇಲೆ ಹಾಕೋವರ್ ಇನ್ನ ಬಿಸಿಲಿಲ್ಲ ಬಿಸಿಲಿಲ್ಲ ನೋಡೋಣ. ಬಿಸಿಲು ಗಿಸಲು ಬಂತಂದ್ರೆ ಚಿಕ್ಕ ಮಿಕ್ಕು ಹಾಕಿ ಬರ್ತೀನಿ ಅಂತಂದ್ರೆ ಆಯ್ತು. ಮತ್ತೆ ಈಗ ಎಲ್ಲರೂ ಸ್ನಾನ ಅದು ಎಲ್ಲರೂ ಮಾಡ್ಬೇಕು ನೋಡಿ. ಚಿಕ್ಕ ಜಾಗ ಈಗಿನ ಈಗ ಎಷ್ಟಕ್ಕದ ಈಗ ಮತ್ತಿನ್ನ ಕ್ಲಾಸ್ ಈಗ?
11:30 20.
ಆಯ್ತು, ಇನ್ನ 15 ನಿಮಿಷ ಉಳ್ದದ.
ಶ್ಯಾಮನ ನೇನ
ನೀವೆಲ್ಲ ಮಡಚ್ಕೇಸಿ ಕೊಟ್ಬಿಡು, ಬಡ ಬಡ ಕಸ ಗುಡಿಸ್ತಾರೆ. ನೀವು ಮಡಚ್ಕೇಸಿನಲ್ಲಿ ಇಟ್ಬಿಡು, ಪಟ್ ಅಂತ ಅವ್ನು ಕಸ ಗುಡ್ಸ್ಕೊತಾನೆ. ನಾನು ರೆಡಿ ಆಕೇಸಿನ ನಿಂತೀನಿ ನೋಡ್ರಿ ಈಗ.
बस की नहीं है मेरा दिल भी।
ನೋಡ್ರಿ ಫ್ರೆಂಡ್ಸ್, ಇದು ಎಲ್ಲಿದ್ದದ ಜಾತ್ರೆ ಅಂದ್ರೆ ನೋಡ್ರಿ, ಇಟಗಿ ಎಲ್ಲಮ್ಮ ಜಾತ್ರೆ ಅದ ನೋಡಿ. ಗಾಣಗಾಪುರ್ ಬರ್ತದ ನೋಡ್ರಿ, ಅಫ್ಜಲ್ಪುರ್ ರೋಡಿಗೆ ಬರ್ತದ ನೋಡ್ರಿ. ಗಾಣಗಾಪುರ್ ಯಾರ್ಯಾರು ನೋಡಿ, ದತ್ತಾತ್ರೇಯ ಗುಡಿ ಅದ್ರ ಮುಂದೆ ಬರ್ತದ್ರಿ. ಸ್ವಲ್ಪ ದೂರ ಹೋದೇವು ಅಂದ್ರೆ ಇಟಗಿ ಎಲ್ಲಮ್ಮ ಜಾತ್ರೆ ಅದ ಅಂತ ಹೇಳಕೇಸಿನ ಅತ್ತಿ ಮಾಮ ಎಲ್ಲರೂ ಹೋಗ್ಯಾರ ನೋಡ್ರಿ. ಎಲ್ಲ ಕಡಬ, ಪುಂಡಿ ಪಲ್ಯ, ರೊಟ್ಟಿ ಅದು ಎಲ್ಲ ತಗೊಂಡ್ ಹೋಗ್ತಾರೆ. ಅಲ್ಲೆಲ್ಲ ಪರಡಿ ತುಂಬ್ತಾರೆ ಫ್ರೆಂಡ್ಸ್. ಭಾರಿ ಅಂದ್ರೆ ಭಾರಿ ಚಂದ ಆಗ್ತದ್ರಿ. ಹೋದ ವರ್ಷ ನನ್ನ ಬ್ಲಾಗ್ ಯಾರು ನೋಡಿಲ್ಲ, ಹೋಗಿ ನೋಡಿ. ಅದ್ರಾಗ ಭಾರಿ ಅಂದ್ರೆ ಭಾರಿ ಮಾಡಿದ್ರು. ಹೋದ ವರ್ಷ ಅಂತೂ ಆಲ್ ಫ್ಯಾಮಿಲಿ ಇದ್ದಿದ್ವಿ. ಈ ಸಲ ಅಂತೂ ಡೆಲ್ಲಿಯಾಗೆ ಇದ್ದೀವಿ. ಮಾಮ ವಿಡಿಯೋ ಮಾಡ್ಕೇಸಿಂದ ಕೊಟ್ಟು ಕಳ್ಸ್ಯಾರ ನೋಡ್ರಿ. ಎಲ್ಲರೂ ದೇವ್ರಿಗೆ ಬೇಡ್ಕೊರಿ, ಎಲ್ಲರಿಗೆ ದೇವ್ರ ಚಂದ ಇಡ್ಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಅಂತ ನಾನು ಬೇಡ್ಕೊತೀನಿ, ನೀವು ಎಲ್ಲರೂ ಬೇಡ್ಕೊರಿ. ಈ ಖುಷಿನೇ ಬೇರೆ ಇಲ್ರಿ, ಊರಾಗಿರೋದು ಖುಷಿ ನೋಡ್ರಿ. ಒಂದ್ ಮನ್ಸಿಗೆ ಒಂದ್ ಸಂತಸ ತರ್ಸಂತ ಮಾತಂತಾರಲ್ರಿ, ಹೆಂಗಿರ್ತದ ಸಿಟಿ ಅಂತ ಊರಾಗ ಇಂಥವ್ ಏನು ಸಿಗಲ್ಲ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಅಲ್ಲಿ ಎಲ್ಲರೂ ಎಷ್ಟು ಖುಷಿಲೇ, ನಮ್ಮೂರಂತೂ ನೋಡ್ರಿ ಫ್ರೆಂಡ್ಸ್, ಎಷ್ಟು ಪ್ರೀತಿಲೇ ಇರ್ತಾರ. ಊರಾಗ ಹೆಂಗಿರ್ತದ ಗೊತ್ತದ ಗೊತ್ತ, ಜಾತಿ ಭಾತ ಹಂಗ ಏನಂತಾರಲ್ಲ ಅವಂಥದ್ದು ಏನೂ ಇರಲ್ಲ ನೋಡ್ರಿ, ಹೌದಿಲ್ಲ? ಅವ್ರು ಈ ಜಾತಿದವ್ರು, ಅವ್ರು ಆ ಜಾತಿದವ್ರು, ಹಂಗ ಅವ್ರು ಹಿಂಗೆ ಅವ್ರ ಮ್ಯಾಗ ಎದ್ದ ಹಂಗೆ ಎಲ್ಲರೂ ಪ್ರೀತಿ ಪ್ರೇಮ ವಿಶ್ವಾಸಲಿಂದ ಬದಕ್ ಬರ್ತಾರೆ. ಏ ನೀ ಏನ್ ಮಾಡತ್ತಿ, ನೀ ಏನ್ ಪಲ್ಯ ಮಾಡಿದ್, ನೀ ಏನ್ ರೊಟ್ಟಿ ಮಾಡಿದಿ, ಏ ಅಕ್ಕ ನಾ ಇದು ಮಾಡೀನಿ, ಏ ಅಕ್ಕ ಇದು ಒಯ್ತೇನ್ ತಗೋನಿ, ಇಷ್ಟು ಪ್ರೀತಿಲೇ ಇರ್ತಾರ್ರಿ. ನಾ ಏನ್ ಹೇಳಿ, ನನಗೆ ಇಷ್ಟು ಖುಷಿ ಆಗ್ತದ್ರಿ ಊರಿಗೆ ಹೋದಾಗ. ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ ನೋಡ್ರಿ ಫ್ರೆಂಡ್ಸ್. ಲಿಟ್ರಲಿ ನನಗೆ ಇಟ್ಟು ನೆನ್ಪು ಮಾಡ್ಲತ್ತೀನಿ ರೀ ನಾ ಊರಿಗೆ, ಭಾಳ ಅಂದ್ರೆ ಭಾಳ ನೆನ್ಪು ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ್. ಒಂದ್ಸಲ ಕಣ್ಣಾಗ ನೀರು ಬರ್ತದೆ, ಯಾಕಪ್ಪ ಇದು ಲೈಫ್ ಬೇಕೇನು ಸಿಟಿ ಲೈಫ್, ಸುಮ್ಮ ಹಳ್ಳಿ ಊರಾಗ ಹೋಗಿ ಸೆಟ್ಲ್ ಆಗ್ಬೇಕಲ್ಲ ಅಂತ ಕೇಸಿನ. ನಂಗೆ ಸಂತೋಷ ಯಾವುದು ಹಳ್ಳಿ ಊರಿನ ಕೆಲಸ ಮಾಡಕ್ಕೆ ಬರಲ್ಲ, ಹೊಲದಂತೂ ನೀ ಯಾವುದು ಕೆಲಸ ಬರಂಗಿಲ್ಲ. ಹಂಗಂತ ಕೇಸಿನ ಗಪ್ಪ ಇಲ್ಲೇ ಮಾಡ್ಕೊಂಡು ತಿನ್ನೋದು ನಡ್ದದ ನೋಡ್ರಿ. ನಮ್ಮ ಲೈಫ್ನಾಗ ಭಾಳಷ್ಟು ಕಷ್ಟ ಬರೀ ಫ್ರೆಂಡ್ಸ್, ಹೇಳ್ಕೊಬೇಕಂತಂದ್ರೆ ಭಾಳಷ್ಟು ಅದ ರೀ. ಅದ ಹೇಳ್ಕೊಬಾರ್ದಂತ ಸುಮ್ಮ ಗಪ್ಪ ಆಗ್ಬಿಡ್ತೀವಿ ನೋಡ್ರಿ ಅಷ್ಟೇ, ಮತ್ತೇನಿಲ್ಲ. ಏನಾರ ಅಲ್ಲಕ್ಕೆ ಹೋದ್ರೆ ಸುಮ್ಮ ಕಣ್ಣಾಗಿ ನೀರೇ ಬರ್ಲತ್ತವ್ರಿ ತನ. ಆದ್ರೆ ನಮ್ಮ ಅತ್ತೆ ನಮ್ಮ ಮಾವರು ನನಗೆ ಭಾಳ ಅಂದ್ರೆ ಭಾಳ ಚಂದ ಸಿಕ್ಕ್ಯಾರ. ನಮ್ಮ ತಂದೆ ತಾಯಿ ಹೆಂಗಾರ ನೋಡ್ರಿ, ನನ್ನ ಪಾಲಿಗೆ ಅಷ್ಟೇ ಒಳ್ಳೆಯವ್ರು ನಮ್ಮ ಅತ್ತೆ ನಮ್ಮ ಮಾವರು ಹರ ನೋಡ್ರಿ. ಎಲ್ಲದಕ್ಕೆ ನಂಗೆ ಸಪೋರ್ಟ್ ಮಾಡ್ತಾರೆ. ನಂಗೆ ಯಾವಾಗ ಭೀ ಅಂತಾರೆ, ನಂಗೆ ಇಬ್ಬರು ಮಗಳಿಲ್ಲ, ನನಗೆ ಮೂರು ಜನ ಮಕ್ಕಳಾರ ಹುಡುಗಿಯರಾರ ಅಂತಾರೆ ನಮ್ಮ ಮಾಮಾರು ನಮ್ಮ ಅತ್ತೆಯರು. ಯಾವಾಗ ಭೀ ನೀ ನಮ್ಮ ಸೊಸೆ ಅಲ್ಲವ, ನೀ ನಮ್ಮ ಮಗಳಂತೆ ಅಂತಾರೆ. ನಾನು ಕೂಡ ಅವ್ರಿಗೆ ಅಷ್ಟೇ ಜೀವ ಮಾಡ್ತೀನಿ. ದೇವರು ಯಾವಾಗ ಭೀ ನಮ್ಗೆ ಇಷ್ಟೇ ಇರ್ಬೇಕು, ನಾವು ಭಲೆ ಚಪ್ಪರ ಮನೆಗೆ ಇರಮ್ರಿ, ಆದ್ರೆ ನಮ್ಮ ಎಲ್ಲರ ನಡುವಿನ ಪ್ರೀತಿ ಅಭಿಮಾನ ವಿಶ್ವಾಸ ಅದಲ್ರಿ, ಅದು ಲೈಫ್ ಲಾಂಗ್ ಇದ್ದರೆ ಸಾಕ್ರಿ. ತಾಯಿ ಎಲ್ಲಮ್ಮ ದೇವಿಗೆ ನಾ ಒಂದೇ ಬೇಡ್ಕೊತೀನಿ ನೋಡ್ರಿ. ನನ್ನ ಎರಡು ಮಕ್ಕಳು, ನಾನು, ನನ್ನ ಗಂಡ, ನಮ್ಮ ಪರಿವಾರ, ನಮ್ಮ ಅತ್ತೆ ಮಾವ, ನಮ್ಮ ತಂದೆ ತಾಯಿ, ಭೂಮಿ ಮ್ಯಾಗ ಇದ್ರಿ ಎಲ್ಲರಿಗೆ ಚಂದ ಇಡಪ್ಪ ದೇವ್ರೆ. ಎಲ್ಲರ ಜೀವನದಾಗ ಸುಖ ಶಾಂತಿ ಕೊಟ್ಟು ಕಾಪಾಡಪ್ಪ ಅಂತ ನಾ ಬೇಡ್ಕೊತೀನಿ. ನೀವು ಎಲ್ಲರೂ ಬೇಡ್ಕೊರಿ. ನಿಮ್ಮೆಲ್ಲರಿಗೂ ವಿಡಿಯೋಸ್ ಹೆಂಗೆ ಅನಿಸ್ಲತ್ತದ ಅಂತ ಕೇಸಿ ನನಗೆ ನೀವು ಎಲ್ಲರೂ ಹೇಳ್ರಿ. ನಮ್ಮ ಅತ್ತೆಯವ್ರು ನೋಡ್ರಿ ಪರಡಿ ತುಂಬಲತ್ತಾರ ನೋಡ್ರಿ ಎಲ್ಲರಿಗೆ.
ಎಷ್ಟು ಖುಷಿ ಆಗ್ತದ ನೋಡಿ. ಇವರೆಲ್ಲ ಅರ್ಧ ಜನ ನಮ್ಮ ಚಿನ್ನಮಗಿರಿದವ್ರು ಹರಿ, ಅರ್ಧ ಜನ ಚಿಕ್ಕೋಬೂರ್ದವ್ರು ಹರ ರೀ. ಎಲ್ಲರಿಗೆ ತುಂಬಲತ್ತಾರ ನೋಡ್ರಿ ಎಲ್ಲ. ಮತ್ತೆ ಎಷ್ಟು ಖುಷಿ ಆಗ್ತದ ನೋಡ್ರಿ, ಎಲ್ಲರೂ ಎಷ್ಟು ಖುಷಿಲೇ ತುಂಬಿಸ್ಕೊಳಕತ್ತಾರ ನೋಡ್ರಿ. ಹೋದ ವರ್ಷ ನಾನು ಇದ್ರಿ, ನಾನು ಎಲ್ಲರಿಗೂ ಪರಡಿ ತುಂಬಿದ್ದು. ಎಷ್ಟು ಪ್ರೀತಿಲಿಂತ ಭಾಳ ಚಂದ ಅನಿಸ್ತದ ನೋಡ್ರಿ. ಮಸ್ತ್ ಕಡಬ, ಪುಂಡಿ ಪಲ್ಯ ಮಾಡಿರಂತ, ರೊಟ್ಟಿ, ಚಪಾತಿ, ಹೋಳ್ಗಿ ಎಲ್ಲ ಮಾಡ್ತಾರೆ. ಯಾಕಂದ್ರೆ ಎಲ್ಲ ನೈವೇದ್ಯ ಕೊಡ್ತಾರಲ್ರಿ, ಎಲ್ಲನೂ ಮಾಡ್ತಾರೆ ನೋಡ್ರಿ. ನಮ್ಮ ಅತ್ತಿ ಹ್ಯಾಂಗೆ ಇದ್ದಂಗೆ ಗೊತ್ತದ ರೀ, ಎತ್ಗೋ ಎತ್ಗೋ ಇದ್ದಂಗೆ. ಯಾಕಡೆ ಶೂ ಅಂತಾರೆ, ಆ ಕಡೆ ಶೂ ಅಂತ ಹೋಗ್ಬಿಡ್ತಾರೆ. ನಮ್ಮ ಮಾಮ ಹಾಗೆ ಅಂತಾರೆ ನೋಡ್ರಿ. ಎಕಡೆ ಹೋಗಿ ಕರ್ಕೊಂಬರ್ರಿ ಹೊರಕಿ, ಎಕಡೆ ಹೋತ ಆ ಕಡೆ ಕೂತ್ ಬಿಡ್ತಾಳೆ ಆಕಿ ಅನ್ಕೋತಿರ್ತಾರೆ ನಮ್ಮ ಮಾಮ. ಇಲ್ಲಿ ನೋಡ್ರಿ, ಸಂತೋಷ ಅತ್ತಿಯವ್ರು ಭೀ ಕುಂತಾರ ನೋಡ್ರಿ ಇಲ್ಲಿ. ಅವ್ರಿಗೂ ಇದು ಹಾಕ್ಲತ್ತಾರ, ಪರಡಿ ಎಲ್ಲ ತುಂಬಲತ್ತಾರ ನೋಡ್ರಿ. ಇಂಥ ಉಳ್ಳಾಗಡ್ಡಿ, ಬದ್ನಿಕಾಯಿ, ಉಪ್ಪು ಏನೇನೋ ತಗೋತಾರೆ. ನನಗೂ ಅದ್ರ ಬಗ್ಗೆ ಅಷ್ಟೊಂದು ನಾಲೆಜ್ ಇಲ್ಲ, ನನಗೆ ಎಷ್ಟದ ಅಷ್ಟು ಹೇಳಕತ್ತೀನಿ ನೋಡ್ರಿ. ಖುಷಿ ಆಗ್ತದೆ ರೀ, ಹೌದಿಲ್ಲ? ಹೋದ ವರ್ಷ ಫುಲ್ ಡಂಗಣಕಂಡು ಡಂಗಣಕಂಡು ಬಾರ್ಸ್ಕೊತ ಎಲ್ಲರೂ ಹೋಗಿದ್ವಿ, ಫುಲ್ ಫ್ಯಾಮಿಲಿ. ಎಲ್ಲ ಬುತ್ತಿ ತೊಗೊಂಡು, ಹೊತ್ಕೊಂಡು, ಕರ್ಕೊಂಡು, ಆಟೋ ಗೀಟೋ ಮುಗಿಸ್ಕೊಂಡು, ಎರಡು ಆಟೋ ತೊಗೊಂಡು ಹೋಗಿದ್ವಿ ನಾವು ಎಲ್ಲರೂ ಕಲ್ತು ಕೇಸಿಂದ. ಈ ವರ್ಷ ನಾವು ಇಲ್ಲಿ, ಅವರಲ್ಲಿ. ಇದೇ ನಡ್ದದ ನೋಡ್ರಿ. ಅಂತಲ್ದಾಗ ನನಗೆ ಆರಾಮ ಭಾಳ ತಪ್ತೈತೆ ನೋಡ್ರಿ ಫ್ರೆಂಡ್ಸ್. ಏನಾಗ್ಯದೋ ಏನು ಗೊತ್ತಿಲ್ಲ. ಮತ್ತು ಇನ್ನೊಂದು ಮಾತು ಏನದ, ಜೂನ್ ಜುಲೈ ಟೈಮ್ನಾಗ ನಾವು ಚಿತ್ತಾಪುರ ಹೋಗಿ ದೇವ್ರು ಮಾಡ್ತೀವಿ. ಏನ ವರ್ಷಿಗೆ ಒಂದ್ಸಲ ನಾವು ದೇವ್ರು ಮಾಡ್ತೀವಿ. ಇಲ್ಲಿ ನೋಡ್ರಿ, ಮಸ್ತ್ ಅನ್ನತ್ತ ಕಡಬ, ಪುಂಡಿ ಪಲ್ಯ, ಚಪಾತಿ, ಪುಂಡಿ ಪಲ್ಯ, ಹೋಳ್ಗೆ, ಚಜ್ಕದ ಹೋಳ್ಗೆ ಏನೋ ಮಾಡ್ತಿರ್ಬೇಕು ಶಾಯದ್ ನೋಡಿ.
स्टार्टिंग। मैम, मैंने डाल दिया, देख लो मैंने कितना अच्छे से डाला है।
हल्का यहाँ मैंने बोला हल्का नीचे नीचे।
यार, इसमें मुझे ना कलरफुल सीड्स चाहिए, बट कोई नहीं, तब तक मैं निकाल के रख लेती हूँ।
चलेगा, ये भी सही है मैम।
अगर इसको मैं पिंक वगैरह में निकाल लेती तो कैसा लगता है?
ना, पूरा गर्ल्स टाइप का ही लगे, इससे अच्छा ये सही है।
ये सही नहीं है, चाहिए तुम्हें कलरफुल, लेकिन कोई आता है ना सबसे पहले कोर्स कंटेंट मांगता है।
अभी ये सही है ना, आपको सैंपल दिखाने के लिए तो सही है ना ये, है ना? वो एक अलग बना लेना बाद में, जब आपको अच्छा सा टाइम मिले, आपको फ्री टाइम हो।
ನೋಡ್ರಿ ಫ್ರೆಂಡ್ಸ್, ನಾ ಈಗ ಸಕ್ಷಮ್ ಭಾರತಿ ಬಂದೀನಿ ನೋಡ್ರಿ. ಈಗ ನಾ ಬಂದ್ರಪ್ಪ ಇವ್ರು ನನಗೆ ಮಸ್ತ್ ಅನ್ನತ್ತ ತಲೆ ಹಿಕ್ಲತ್ತಾರ ನೋಡ್ರಿ.
हाँ यार, इसीलिए हम भी बेचैन थे।
शायद जॉब है,
इसकी बेचैनी क्या दिया। हाय कर ले रेणु दीदी, आप बोलो।
करके
हाय अंबिका दीदी, जल्दी ठीक हो जाओ, तबीयत खराब है
मैम फुल बिजी
हाँ, मैं उनसे एक बार बात कर लेती हूँ ना,
आपकी।
हो गए पार्लर।
पार्लर आओ, पार्लर आओ, मत दिखाना, मत दिखाना।
एक भूतनी बन के खड़ी है, उसको मैं बाद में दिखाऊंगी।
नहीं बोला हाय गाइस, इनके लिए दुआ करो जल्दी से
हाँ, बहन मैं की थी, उसको सब कुछ
मजाक
अच्छी हो जाए।
सीख रखा है, डिजाइनिंग वगैरह सब बहुत अच्छे से आता है।
नहीं है, मेरा बेटे ने ऐसा ही बोला, पता है मेरी मम्मी की तबीयत ठीक नहीं है फ्रेंड्स,
हाँ यार, हम भी अभी बोल रहे थे।
ग्राफिक डिजाइन वगैरह सब आता है उनको।
आप लोग ना प्रेयर करना। ये देखो रेणु दीदी क्या बोल रही है, क्या बोल रही है?
उन्होंने पूरा कोर्स कर रखा है, एक साल का कोर्स किया हुआ है।
अभी बाद में
हाँ,
अभी बाद में, अभी
थोड़ा इम्प्रेशन
सर्टिफिकेट तो वैसे वहाँ
शर्म आ रही,
जमाने दो।
का है, लेकिन ये जैसे होता है ना कि लोन वगैरह के बारे में आया था।
इम्प्रेस।
तुमको ऐसा लगे वो अपना बिजनेस खोलना चाह रहे हैं।
तुम्हारा इम्प्रेशन जमाने से ना मेरे को खांसी आ गया।
रबड़ दे दो। कोम नहीं चाहिए, रबड़ चाहिए, रबड़ का।
रबड़ यहीं तो तुमको ही तो दिया था, इधर ही। ನೋಡ್ರಿ, ನನಗೆ ಅನ್ನಿಸ್ತು ಅಲ್ಲಿ ಡಾಕ್ಟ್ರ್ ಬಲ್ ನಂಬರ್ ಹಚ್ಚಿ ಬಂದಾರ ಅಂತ ಕೇಸಿ ನಾನು ಅನ್ನಿಸ್ತು, ನಡಿ ಒಂದು ಸ್ವಲ್ಪ ಕ್ಲಾಸಿಗೆ ಹೋಗಮ್ಮ ಅನ್ಕಮ್ಯಾಗ ಕೆಲಸ ಮಾಡತ್ತಾನಂತ ನಾನು ಅಲ್ಲಿ ಕುಂತಿದ್ದೆ. ಮನೆ ಕುಂತ್ಕೋದು ಬೋರ್ ಆಗ್ಯದ ಅಂತ ಕೇಸಿನ. ಮೂರು ಮಂದಿ ಅಪ್ಪನ ಮಕ್ಕಳು ಏನು ಮಾಡ್ಯಾರ ಗೊತ್ತದ ರೀ? ಮಸ್ತನತ ಹೋಕೆಸಿಂದ್ರ ತತ್ತಿ ತೊಗೊಂಬಂದಾರ, ಬುರ್ಜಿ ಗಿರ್ಜಿ ಎಲ್ಲ ಮಾಡ್ಕೇಸಿನ ಆರಾಮ್ಸೆ ಚಿಲ್ ಹೊಡ್ಲಿತ್ತಾರೆ. ಅವ್ರಿಗೆ ಏನು ಟೆನ್ಷನ್ ಇಲ್ಲ ಅವ್ರಿಗೆ.
मैं क्लासेस ले रहा था।
ದವಾಖಾನಿಗೆ ಹೋಗ್ಬೇಕಲ್ಲ, ಬರ್ಬೇಕಲ್ಲ, ಏನಾರ ಮಾಡ್ಬೇಕಲ್ಲ, ಆಹಾ, ಬಿಲ್ಕುಲ್ ಇಲ್ಲ.
अरे वो मम्मी
ಫಸ್ಟ್ ತಮ್ಮದು. ಮತ್ತು ಚಪಾತಿನೂ ಮಾಡೀನಿ, ಆಲೂ ಗೋಬಿ ಪಲ್ಯ ಅದ ಅಂದಿನಿ, ಹೆಸರು ಬೇಳೆನೂ ಕುದಿಸಿಟ್ಟಿನಿ, ರೈಸ್ ಎಲ್ಲ ಎಲ್ಲ ಮಾಡಿಟ್ಟೀನಿ ರೀ. ಮತ್ತು ಆರಾಮಿಲ್ಲ ಅಂತಂದ್ರೆ ಭೀ ಅಂದ್ರೆ ಭೀ ಇವ್ರು ತಿಂಡಿ ಕಮ್ಮಿ ಆಗಲ್ಲ ರೀ ಇವ್ರಿಗೆ.
ये लोग खा रहे थे, खा रहे थे लोग। मैं क्लास ले रहा था, ये लोग खा रहे थे।
ಏನು ತಿನ್ನೋದು ಉಣಕ್ನು ಒಂದು ಲಿಮಿಟ್ ಅನ್ನೋದು ಇರ್ತದೆ ಎದರ್ದಾರೆ.
फिर आप लिमिट बोलो, फिर मैं भी मम्मी लिमिट में आ जाऊंगा देखो।
ಹೌದಿಲ್ಲ? ಬಾಯಿ ಮ್ಯಾಗ ಕೊಟ್ಟಲ್ಲ, ಬಾಯಾಗ ಮೆಟ್ ಕೊಟ್ಟಲ್ಲ, ರಕ್ತನೇ ಬರ್ತದ, ಮತ್ತೇನೂ ಬರಲ್ಲ ನೋಡು.
फिर आप बोलो। अब मैं लिमिट में खाऊंगा, लो एक चपाती रोज का।
ಲಿಮಿಟ್ ಹಲಕಟ್ಟ ನಿನಗ ಅದು ತಿಲ್ಲಕ್ ಬೇಡಲತ್ತಿಲ್ಲ. ಮನ್ಯಾಗ ಅದ ರೀ ಊಟ ಅಡ್ಗಿ ಇಲ್ಲ ಅಂತಂದ್ರೆ ಮಾಡೋದು ಏನಾರ ಒಂದ್ ಇರ್ತದೆ. ಇದ್ರ ಬಿ ಅವು ಅಡ್ಗೆ ಏನ್ ಚಲ್ಬೇಕು ಈಗ ನಾವು?
अरे ಹೇಳತ್ತಿನ ತಿಂತಿಲ್ಲ.
ಇವ್ರಿಬ್ಬರಿಗರ ಬಿಡು, ಅವನಿಗೆ ಸಂತೋಷಗೆ ಬುದ್ಧಿ ಇಲ್ಲ. ಅವನಿಗೆ ಬುದ್ಧಿ ಇತ್ತಂದ್ರೆ ಇವ್ರಿಗೆ ಯಾಕ? ಏನ್ ನಡ್ದದ ಸಿಚುವೇಶನ್ ಹೆಂಗ ಅದ, ಎಷ್ಟು ಸಾಲ, ಟೆನ್ಷನ್, ಎಟ್ಟೆ ಲೈಫ್ನಾಗ ಬರೀ ಉಣ ತಿನ್ನೋದು ಒಂದೇ ಇರ್ತದ ಏನ್ ಲೈಫ್ನಾಗ ರೀ? ಏನಾರೇ ಅನಾನ ಅಂತಾಳ ಅಂತಾಳ ಅಂತ ನಿಂದಿರ್ತಾನ. ಒಂದ್ಸಲ ಹೆಂಗ ಅನಿಸ್ತಾ ಗೊತ್ತಾ, ಈ ಮೂರಕ್ಕ ಎಲ್ಲಾರ ಬಿಟ್ಟು ಹೋಗ್ಬಿಡ್ಲೇನ್, ಚಿಕನ್ ಮಟನ್ ತಿನ್ಕೋ ಸಾಯಲಕ್ಕಿಲ್ಲೇ ಅಂತ ಹಿಂಗ ಅನಸ್ಲತ್ತದ ನನಗೆ. ಆ ನಾಯಿಗಳಿಗ್ರೆ ಒಂದಿಟ್ಟು ಇಜ್ಜತ್ ಅದಾರ ನಮಗೆ, ಅದ್ರ ಬಿ ಇಲ್ಲೇ ನನಗೆ ಹಿಂಗೆ ಅನ್ಸಲಕತ್ತದ ನನಗೆ. ಇರ್ಬೇಕು, ತಿನ್ಬೇಕು, ತಿನ್ಲಕ್ ಉಳ್ಳಕ್ನು ಒಂದು ಲಿಮಿಟ್ ಅನ್ನೋದು ಏನಾರೇ ಒಂದು ಇರ್ತದ. ಇನ್ನೂ ನಾ ಮಕ್ಕೊಂಡ್ರೆ ಮಕ್ಕೊಂಡ್ರೆ ಬಿಡ್ತೀನಿ ಬಾ ಅಂತ ಕೇಸ ಸುಮ್ಮ ಎದ್ದು ಮಾಡೀನ್ವಿ ರೀ ನಾ ಎಲ್ಲ. ಏನು ಐಸನ್ ಮಾಡ್ಲಕತ್ತಾರ ಇವ್ರು ನನಗೆ ತಂದು ಹಾಕಿ ಇವ್ರು ನನಗೆ. ಖರೆ ಹೇಳ್ತೀನಿ, ನನ್ಗೆ ಇಟ್ಟು ಸಾಕು ಮಾಡಿ ಇಟ್ಬಿಟ್ಟಾರಿ. ಕೆಲವೊಂದು ಸಲ ವಿಡಿಯೋದಾಗ ನನಗೆ ಹೇಳ್ಕೊಕ್ಕಾಗಲ್ಲ ನೋಡು, ಅಟ್ಟು ಸಾಕು ಮಾಡಿ ಇಟ್ಬಿಡ್ತಾರೆ ನೋಡ್ರಿ ಇವ್ರು ಮೂರು ಜನ ನನಗೆ. ಏನು ಬೇಕಂತೆ ಮಾಡತ್ತಾನೋ ಸಂತೋಷ, ಏನು ತಿಳಿದೇ ಮಾಡತ್ತಾನೋ ತಿಳಿಲ್ಲ. ಅದು ಈ ಕಡೆ ಈ ಕಡೆ ಭಾಳ ಆಗ್ಬಿಟ್ಟದ ನೋಡ್ರಿ. ನಮ್ಮ ಅತ್ತಿನ ಮಾಮ ಮೊದಲು ಬೈದಾರಿ, ಕಮ್ಮಿ ಮಾಡಪ್ಪ ಉಣೋದು ತಿನ್ನೋದು ಸ್ವಲ್ಪ ಅವೆಲ್ಲ ನಿನ್ನ ಚಟ್ಕೋಜ ಕಮ್ಮಿ ಮಾಡಿ. ಹ್ಞೂ ಹ್ಞೂ ಹೆಚ್ಚಿಗೆ ಮಾಡತನ ಕಮ್ಮಿ ಮಾಡಲ್ಲ ಏನು ನೋಡ್ರಿ. ಅವ್ರನ್ನೇ ಚಿಕ್ಕಿ ಮಿಕ್ಕಿ ಸೇಮ್ ಅವ ಏನು ಮಾಡ್ತಾನೆ ಅದೇ ಮಾಡ್ತಾರೆ ಅವ್ರಿಬ್ರು.
ಈಗ ನೋಡಿದ್ರೆ ಅಲ್ಲಿ ಅವ್ರು ದೇವ್ರಿಗೆಲ್ಲ ಹೋಗ್ಯಾರ. ಈಗ ಸಂಜೆ ಫೋನ್ ಮಾಡಿ ಮತ್ತೆ ಈಗ ಅವ್ರು ಬೈತಾರೆ. ಈಗ ಚಂದ ಅನ್ನಿಸ್ತದ್ರಿ, ಈಗ ಗೊತ್ತಾಗಂಗಿಲ್ಲ. ಇದು ಅಲ್ಲಿ ಏನಂತ ಇಟ್ಟಿಗೆ ಎಲ್ಲ ಮೈ ಇತ್ತು ದೇವರದು ಎಲ್ಲ ಮಾಡಕ್ಕೆ ಹೋಗ್ಯಾರ ಅವರು. ಇವ ನೋಡಿದ್ರೆ ಮನೆಗೆ ಹೀಗೆಲ್ಲ ಮಾಡ್ತಾನೆ ರೀ. ಅವ್ರು ಅಂತಾರೆ, ಅದಕ್ಕೆ ನಿಮಗೆ ಹಿಂಗೆ ಆತದ, ನಿಮಗೆ ದೇವ್ರು ಅದಕ್ಕೆ ನಿಮಗೆ ಉಲ್ಟಾ ಇಡ್ತಾನೆ ಅಂತ ಅಂತಾರೆ ಎಲ್ಲರೂ. ಇಟ್ಟು ಮಾಡಿ ನನ್ನ ಕೈಲಿ ಆಗಲಾಗ್ಯದ ಅಂದ್ರೆ ಭೀ ಸುಮ್ಮ ಇದೆ ಮಾಡ್ಲಕತ್ತೀನಿ. ಹೋಲ್ ಬಿಡಪ್ಪ, ಒಂದು ಆಫೀಸ್ ಕೆಲಸ ಮತ್ತು ಒಂದು ಆಫೀಸ್ ಟೆನ್ಷನ್ ಅದ ಅಂತ ಕೇಸಿನ. ಅದಕ್ಕೆ ಅಂದಿನ ಖರೆ ಲವ್ ಮ್ಯಾರೇಜ್ ಆಗ್ಬಾರ್ದು. ಕಷ್ಟ ಸುಖದ ಅಟ್ಲೀಸ್ಟ್ ತಂದೆ ತಾಯಿ ಮನೆಗೆ ಹೋಗ್ಲಕ್ಕ ಒಂದು ಹಾದಿರೇ ಇರ್ತದೆ. ಈ ನೋವನ್ನ ಅದನ್ನು ಮುಚ್ಚಿಟ್ಬಿಟ್ಟಿನಿ, ಹಿಂಗೆ ಅನಿಸ್ಲತ್ತದ ನನಗೆ. ನನ್ನ ಪಾಲಿಗೆ ಎಲ್ಲರೂ ಇದ್ರೂ ಇರ್ಲಾರ್ದಂಗೆ ಆಗ್ಯದಲ್ಲ, ಒಂದು ಮದ್ವೆ ಆಕೇಸಿ ಇಟ್ಟು ಜೀವನ ಹಾಳಾಗ್ತದ ಅಂತ ಕೇಸಿ ನಾ ಎಂದೂ ತಿಳ್ಕೊಂಡಿದ್ದಿದ್ದೇನು. ಅತ್ತಿ ಮಾವ ನಿಮ್ಮ ಇಲ್ಲೇ ನಿಂದ ಅತ್ತಿ ಮಾವ, ಅತ್ತಿ ಮಾವ ಹರ ಪಾಪ ಅವ್ರರ ಏನು ಮಾಡಬೇಕು, ಅವ್ರರ ಏನು ಮಾಡಬೇಕು, ಮಾಡಷ್ಟೇ ಮಾಡ್ತಾರಲ್ಲ ಅತ್ತಿ ಮಾವ ಆದ್ರೆ ಭೀ. ಏನು ಸಂತೋಷ ಏನು ಯಾರ್ದು ಮಾತು ಕೇಳಕತ್ತಾನೋ, ಏನು ಬೇಕಂತೆ ಮಾಡಕತ್ತಾನೋ, ಈ ಕಡೆ ಈ ಕಡೆ ಒಂದು ಥರನೇ ಆಗ್ಬಿಟ್ಟಾನ್ರಿ ಅವ. ನಂಗಾರ ಇಟ್ಟು ಸಾಕಾಗೋದಂಗೆ ಆಗ್ಯದ ನೋಡ್ರಿ ನನಗೆ. ನನಗೇನಂದ್ರೆ ನಾನು ನಂಬರೆಲ್ಲ ಹಚ್ಚಿ ಬಂದೀನಿ ಹೋಗಮ್ಮಿ ಅಂತಂದು. ಈಗ ಡಾಕ್ಟ್ರಿಗೆ ಫೋನ್ ಮಾಡ, ಡಾಕ್ಟ್ರ್ ಅಂದ್ರೆ ಎಲ್ಲಿ ಲೇಟ್ ಆಗ್ಯದ ನಾ ಹೋಗ್ಬಿಟ್ಟೀನಿ ಅಂತಂತಂದ್ಬಿಟ್ಟು. ಮೂರು ಮಂದಿ ಬಟ್ಟೆ ಹಾಕ್ರು ಅಂತ ಕೇಸ ಹೋಗೋ ಟೈಮ್ನಾಗ ಹೇಳಿ, ನೀನ ಬಟ್ಟೆ ಹಾಕಿಲ್ಲ ಸಟ್ಟಿ ಹಾಕಿಲ್ಲ, ಮಸ್ತ್ ಎಂಜಾಯ್ ಮಾಡತ್ತಾರ ಕೂತ್ ತಿನ್ನೋದು ಕುಡಿಯೋದ್ರ ಮಸ್ತ್ ಎಂಜಾಯ್ ನಡ್ದದ್ರಿ ಅವ್ರದ್ದು. ಆಫೀಸ್ನವ್ರು ಆಫೀಸ್ನವ್ರು ಅಲ್ಲತ್ತಾರ ಕೆಲಸ ಪೂರ ಆಗಲಾಗ್ಯದ ನೀ ಮನೆಗೆ ಇರ್ಲತ್ತೆ ಅಂತ ಅವ್ರದ್ದೊಂದು ಬ್ಯಾರೆನೇ ರೀ. ಎಲ್ಲರಿಗೆ ಅನ್ನಿಸ್ತ, ಏ ಇವ್ರ ಲೈಫ್ ಭಾಳ ಚಂದದ, ಇವ್ರ ಲೈಫ್ನಾಗ ಚಂದದ ಎಲ್ಲ ಎಲ್ಲನೂ ಹೇಳ್ಕೊಕ್ಕಾಗಂಗಿಲ್ಲ ರೀ. ಸುಮ್ ಕಷ್ಟ ಸುಖದ 4 ದಿನ ಎಲ್ಲರಿಗೆ ಹೋಗ್ಬೇಕಂದ್ರೆ ಬಡ್ಕೊಂಡು ಎಲ್ಲಿ ಹೋಗಪ್ಲೆ ನನ್ನ ಹಣೆ ಬರಟ್ಟ ದರಿದ್ರದ.
ಫ್ರೆಂಡ್ಸ್, ಮಮ್ಮಿ ಅಡ್ಗೆ ಏನು ಮಾಡ್ಲತ್ತ ನನಗ್ರೆ ಗೊತ್ತಿಲ್ಲ. ಮಮ್ಮಿ ಏನು ಮಾಡ್ಲತ್ತಿದ ಅಡ್ಗೆ?
ನಾನು ಹೆಸರು ಬೇಳೆ ಸಾರು ಮಾಡಕತ್ತೀನಿ. ಈಗ ನಾನು ಬ್ಯಾಳೆ ಕುದಿಸ್ಕೊಂಡಿದ್ರೆ ಟಮಾಟೆ ಮತ್ತಂದ್ರೆ ಏನಂತಾರೆ ಉಪ್ಪು ಅರಿಶಿಣ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಇದಕ್ಕೆ ಏನು ಮಾಡಿದಂದ್ರೆ ಒಂದು 4 ಸೀಟಿ ಮಾಡ್ಕೊಂಡು ಕೇಸಿಂದ ನಾವು ಹೋಗಿದ್ದು ನೋಡ್ರಿ. ಬರತನ ಸಾಬರೆಲ್ಲ ಬುರ್ಜಿ ಅದು ಎಲ್ಲ ಮಾಡಿ ಮೂರು ಮಂದಿಗೆ ಅವ್ರದ್ದು ಊಟ ಎಲ್ಲ ಚಂದ ನಡೆದಿತ್ತು. ಬೇರೆಯವ್ರಿಗೆ ಆಗೋರಿಗೆ ಏನಕ್ಕೆ ಆಗಲ್ಲಕ್ಕ, ನಾವು ಚಂದ ಇದ್ರೆ ಸಾಕಂತಾರೆ ಎಲ್ಲರು. ಈಗ ಏನು ಮಾಡ್ತೀನಿ, ಒಂದಿಷ್ಟು ಹೆಸರು ಬೇಳೆ ಸಾರು ಪಾಣೆ ಹೊಡೆದ ಕೇಸಿ ಅನ್ನ ಗರಂ ಮಾಡಿ ಕೆಟ್ಟ ಕೇಸಿನ ನಾನು ಸ್ವಲ್ಪ ಊಟ ಮಾಡಿ ಗೋಲಿ ತೊಗೊಂಡು ಮಕ್ಕೊಂಡ್ಬಿಡ್ತೀನಿ. ಅವ್ರು ಏನ್ಯಾಕೆ ಮಾಡಲ್ಲ ಮೂರು ಜನ ಹೇಳಿದ್ರೆ ಕೇಳಲಿಲ್ಲ ಅಂದ್ರೆ ಏನು ಹೇಳಪ್ಲೆ ಇಲ್ಲ ಹೌದು.
ಈಗ ನೋಡ್ರಿ, ಅನ್ನ ಸಾರನ್ನ ಊಟ ಮಾಡಕತ್ತೀನಿ. ಆ ಮಿಕ್ಕನ್ನು ತೊಗೊಂಡು ನಾನು ನೋಡ್ರಿ. ಈಗ ಎಷ್ಟು ಊಟ ಮಾಡ್ಕೇಸಿ ಹಿಂಗೆ ಗೋಲಿ ತೊಗೊಂಡು ಶಿಸ್ತನ್ನ ತಮ್ಮ ಮಕ್ಕೊಂಬಿಡ್ತೀನಿ ನೋಡ್ರಿ ನಾ. ಎಟ್ ಮಾಡಿದ್ರು ಹೊಟ್ಟೆದ ರೀ. ಉಣ್ಬೇಕು, ತಿನ್ನಬೇಕು, ಗೋಲಿ ನುಂಗ್ಬೇಕು, ಗಪ್ಪಾಗಿ ಮಕ್ಕೋಬೇಕು, ಮತ್ತೆ ಅದು ಕೆಲಸ ಮಾಡ್ಬೇಕು ರೀ. ಇದೇ ನನ್ನ ಲೈಫ್ ರೀ. ಬರ್ರಿ ಊಟ ಮಾಡವೆ. ಈಗ ಬಾಗಲ್ ಕುಂದ್ರಸಕ್ ಬಂದಾರ್ರಿ ಸಂಜೆ ಭಯ್ಯ. ನಿನ್ನೆ ಅಣ್ಣ ಬಂದಿರಲ್ರಿ, ಅವ್ರು ಇದು ಮಾಡ್ಲತ್ತಾರ, ಬಾಗಲ್ ಕುಂದರ್ಸ್ಲತ್ತಾರ. ನಾ ಅಂದ್ರೆ ಈಗ ಗೋಲಿ ತೊಗೊಂಬಂದಾರ ಸಂತೋಷ ಮತ್ತು ಚಿಕ್ಕೋಗಿ ಗೋಲಿ ತೊಲತ್ತೀನಿ ನೋಡಿ.
वीडियो बना रही है।
भैया, पता है, आज मैं गई थी क्लास, ठीक है? अभी 2 मिनट आपको बताती हूँ क्या हुआ।
पप्पा शिड़ते पक्का।
ಈ ಗೋಲಿ ನುಂಗಿ ನುಂಗಿ ಬದುಕಾಮ್ರಿ. संजय भैया, अभी देखो, सब लोग पार्टी मांग रहे हैं, अब क्या करोगे मुझे नहीं पता। आज मैं गई थी क्लास सक्षम भारती, पता है, उस दिन आपके घर में पार्टी की बात हो रही थी ना, सब बोल रहे बुआ बनी हो, तुम्हें पार्टी देनी है, पार्टी देनी है करके।
हाँ, तो बुआ बनी है तो बुआ को पार्टी देनी चाहिए ना।
ये तुम और आग में घी डालोगे क्या?
बुआ बनी है तो बुआ को पार्टी देनी चाहिए। Party party.
मैं बोली हूँ पहले इधर से मुझे पार्टी आनी चाहिए। मेरे लिए नहीं नहीं, आप मुझे पहले पार्टी दो ना।
हाँ, हमारे पास आ जाओ, सबके सब हम घर पे देंगे पार्टी।
बहन को पहले गोल्ड दिलाओ, कपड़े दिलाओ, स्वीट दिलाओ।
हाँ, तो हम पार्टी देंगे, घर पे आओ, घर पे।
पहले जब तक मेरे भैया मुझे नहीं पार्टी दिलवाएंगे, सब चीजें नहीं देंगे, मैं किसी को पार्टी नहीं दूंगी।
बुआ पार्टी देगी बुआ। कोई भी वीडियो देख रहा है भाई, बुआ देगी।
पता है, सब लोग प्रॉपर, क्योंकि हिंदी में ब्लॉगिंग हो रही है, उनको सबको सब समझ आ रहा है। भाई, सब बोल रहे हैं, ट्यूशन वाली मैम ने बोल दिया, उनकी मम्मी ने बोल दिया, मेरे क्लास वाले बोल दिए।
पूरा पूरा सबको।
अब जब तक संजय भैया मेरे को गोल्ड नहीं दिलवाएंगे, सूट वगैरह नहीं दिलाएंगे, गिफ्ट वगैरह नहीं दिलाएंगे, तब तक मैं आप किसी को पार्टी नहीं दूंगी। आप सब बोलो भैया को।
नहीं नहीं, बुआ पार्टी देगी, बुआ देगी पार्टी।
नहीं नहीं, अरे भैया, तो आज मेरे को सब पूछो, तंग तंग कर दिया सबने मेरे को।
बुआ को पकड़ लो, छोड़ना मत। सबने तंग करना है, बुआ को नहीं तंग करना, बुआ को भी ज्यादा तंग करना है भाई।
ये लो, ये देखो, ये बताओ, देखो कैसे बात करते हैं। ये रिपेयरिंग ಮಾಡೋರು ಬಂದಾರ ಈಗ।
खुले हो।
अब तो भाई तो अंदर फंसी है।
ऐसा तोड़ूंगा ना जिंदगी भर नहीं जुड़ा।
या भैया, संतोष नमाज पढ़ रहा है। वालेकुम सलाम संतोष, वालेकुम सलाम
वालेकुम सलाम। आपको बोले थे 1 इंची लाने के लिए, 2 इंची क्यों ले आए?
बोले थे।
2 इंची नहीं बोला था? सुबह क्या बोले थे आपको?
ಏನ್ ನೋಡ್ರಿ, ಈಗ ಚಿಕ್ಕಣ್ಣಿನ ಮನೆಗನ ಮಿಕ್ಕು ಸಂಜೆ ಭಯ ಸಂತೋಷ ಕೀಲ್ ತರ್ಲಕ್ ಹೋಗ್ಯಾರ. ಇವ್ರ ಜನ ಜಾಸ್ತಿ ದೊಡ್ಡ ತಗೊಂಬಂದಾರ, ಈಗ ಸಣ್ಣ ಸಣ್ಣ ಬೇಕಂದಾರ, ಈಗ ಸಣ್ಣ ತರ್ಲಕ್ ಹೋಗ್ಯಾರ ನೋಡ್ರಿ ಅವ್ರು. ಇಲ್ಲಿ ನೋಡ್ರಿ ಇವ್ರದ್ದು ಎಲ್ಲರದು.
वैसे भी 2 इंच के बहुत बहुत सारे पड़े।
ಮತ್ತೀಗ ಆಫೀಸ್ಗೆ ಹೋಗಿ ಡಬಲ್ ಡಬಲ್ ಇದು ನೋಡ್ರಿ ತಿರ್ಗಾಡೋದು ಪಾಪ. ವಾಪಸ್ ಹೋಗಿ ಮತ್ತೆ ತೊಗೊಂಬಂದಾರಂತ.
ನೋಡಿ ಫ್ರೆಂಡ್ಸ್, ಈಗ ಬಾಗಲ್ ಹತ್ತದ ನೋಡ್ರಿ ಚಂದ. ಎಲ್ಲ ಹಾಕ್ಯಾರ ನೋಡ್ರಿ. ಹತ್ತದ ನೋಡ್ರಿ.
ಹಾಂ, ಓನರ್ ಪಾಪ ಅವ ಭಾಳ ಚಂದನ ರೀ. ಅವ ಬರಲಾಗ್ಯಾನ, ಹೋಗಲಾಗ್ಯಾನ. ಬಾಗಲ್ನು ನಾವೇ ಮಾಡ್ತೇವೆ. ನೀವೆಲ್ಲ ಯಾರು ಇರ್ತಾರ ಅವರೇ ಮಾಡಿಸ್ಬೇಕಕ್ಕ, ನೀನು ಕಮೆಂಟ್ನಾಗ ಹೇಳಿ. ಓಕೆ, ನಮಗೂ ಗೊತ್ತ ಮಾಡಿಸ್ಬೇಕು. ಆದ್ರೆ ಪ್ರತಿ ಒಂದಕ್ಕೂ ನಾವೇ ಅಂತಂದ್ರೆ ನಡೆಯಂಗಿಲ್ಲ. ಅಟ್ಲೀಸ್ಟ್ ಅವ್ರು ಅನ್ಬೇಕು, ಒಂದು ನೀವು ಮಾಡ್ಕೊಂಡು ಒಂದು ನಾವು ಮಾಡ್ಕೋತಂದ್ರೆ ಭೀ ನಮಗೂ ಚಂದ ಅನ್ನಿಸ್ತದ, ಹೌದಿಲ್ಲ? ಇವೆಲ್ಲ 30-40 ವರ್ಷದ ಫ್ಲ್ಯಾಟ್ಗಳು ಅವ ರೀ. ಇವೆಲ್ಲ 30 ಮ್ಯಾಕ್ಸ್ ಟು ಮ್ಯಾಕ್ಸ್ ಅಂದ್ರೆ ಒಂದು 30 ವರ್ಷದ ಮನೆಗಳು ಅವ ರೀ ಇವು. ಅವ ಹಚ್ಚಿ ಬಾಗಿಲುಗಳು ಅವ ಅಂತ ಗೊತ್ತದ. ಎಲ್ಲ ಕೊಳತು ಹೋಗ್ಯಾವ ಪೂರಾ, ಹಿಂಗೆ ಜಂಗ್ ಜಂಗ್ ಹಚ್ಚಿ ಹೋಗ್ಯಾವ ಗೊತ್ತದ ರೀ. ಎಷ್ಟು ಪ್ರಾಬ್ಲಮ್ ಅಲತ್ತದ ರೀ, ಏನು ಹೇಳ್ಬೇಕು. ಎಷ್ಟು ನಂಗೆ ತಲೆ ಊಟ ಅಲತ್ತದ ನೋಡ್ರಿ. ಅಷ್ಟು ನನಗೆ ಮಾಡ್ರಪ್ಪ, ಜಲ್ದಿ ಜಲ್ದಿ ತರ್ರಿ ಇದು.
ದಿನ ವಿಡಿಯೋನು ನಿಮಗೂ ಬೋರ್ ಆಗ್ಬೇಕು ಆಗಿರಬೇಕು. ಹೇಳಿ ಹೇಳಿ ನನಗೆ ಸಾಕು ಸಾಕಾಗ್ಬಿಟ್ಟದ ನೋಡಿ. ನಾನು ಸುಮ್ಮ ರೆಸ್ಟ್ ಮಾಡ್ಕೋತ ಕೂತೀನಿ ನೋಡಿ. ಇಲ್ಲಿ ಅವ್ರ ಕೆಲಸ ಅವ್ರು ಮಾಡ್ಕೋತ ಕೂತಾರೆ, ನನ್ನ ರೆಸ್ಟ್ ಮಾಡ್ತೀನಿ. ಚಿಕ್ಕು ಮಿಕ್ಕು ಇಬ್ಬರು ಅಂತಂದ್ರೆ ಟ್ಯೂಷನ್ಗೆ ಹೋಗ್ಯಾರ ನೋಡ್ರಿ. ಹಿಂಗೆ ನಡ್ದದ ನೋಡ್ರಿ ಪ್ರೊಸೀಜರ್ ನೋಡ್ರಿ. ನೀವೆಲ್ಲರೂ ನಮ್ಮ ಊರಾಗಿನ ವಿಡಿಯೋ ನೋಡಿದ್ರಿ, ಇಟಗಿ ಎಲ್ಲಮ್ಮ ಜಾತ್ರೆ ಐತಿ, ನೀವೆಲ್ಲರೂ ನೋಡಿರಲ್ಲ. ನಮ್ಮ ಅತ್ತಿ ನಮ್ಮ ಮಾಮ ಮಸ್ತನತ್ತ ವಿಡಿಯೋ ಮಾಡಿ ಎಲ್ಲ ಮಾಡಿ ಕಳ್ಸ್ಯಾರ ನೋಡ್ರಿ. ಸೊ ಎಲ್ಲರ ಜೀವನದಾಗ ಆ ತಾಯಿ ಎಲ್ಲಮ್ಮ ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಬಿಡ್ತೀನಿ ರೀ. ನೀವು ಭೀ ಬೇಡ್ಕೋರಿ. ಮತ್ತು ಹಂಗೆ ಜಲ್ದಿ ಆರಾಮಾಗಲಿ ಅಂತ ಎಲ್ಲರೂ ಹಾರೈಸ್ರಿ ಅಷ್ಟೇ. ಮತ್ತು ಇದಕ್ಕಿಂತ ಜಾಸ್ತಿ ಏನೂ ಕೇಳಪ್ಲಿಲ್ಲ. ಯಾಕಂದ್ರೆ ನೋಡ್ರಿ, ಇದು ಬೆಳ್ಳಿ ಬಂಗಾರ ಆಸ್ತಿ ಪಾಸ್ತಿ ಇವೇನೂ ಉಳಿಯಲ್ರಿ. ಮನುಷ್ಯಗಳದೊಂದು ನೆಮ್ಮದಿ, ಒಂದು ಆಶೀರ್ವಾದ ಅಂತ ಅದು ಒಂದೇ ಉಳಿತದ ನೋಡ್ರಿ. ಕೊಡೋಕ್ಕಾಗೋದು ಇವೆರಡೇ ರೀ, ಬೇರೆ ಯಾರು ಯಾರಿಗೇನು ಕೊಡೋಕ್ಕಾಗಂಗಿಲ್ಲ, ಹೌದಿಲ್ಲ? ನಾವೇ ಆಗಲಿ ಯಾರೇ ಆಗಲಿ XYZ ಯಾರು ತಮ್ಮ ರೊಕ್ಕ ರೂಪಾಯಿ ಮನೆ ಆಸ್ತಿ ಪಾಸ್ತಿ ಯಾರು ಕೊಡಲ್ಲ. ಆಶೀರ್ವಾದ ಒಂದು ನಮ್ಮವರು ತಮ್ಮವರು ಅನ್ನೋ ಒಂದು ಭಾವನೆ, ಪ್ರೀತಿ, ಅಭಿಮಾನ, ವಿಶ್ವಾಸ ಕೊಟ್ಟರೆ ಸಾಕು, ಮತ್ತೇನು ಬೇಕಾಗಿಲ್ಲ. ನಮ್ದು ಇಬ್ಬರು ಸಾಬರೀಗ ಟ್ಯೂಷನ್ಗೆ ಹೋಗ್ಯಾರ ನೋಡ್ರಿ. ಆಲ್ರೆಡಿ ಅಡುಗೆ ಆದರೂ ಎಲ್ಲ ಇನ್ನೂ ಹಾಗೆ ಕುಂತದ. ಇವ್ರಿನ್ನ ಬುರ್ಜಿ ಮಾಡಿದ್ದು ಮತ್ತು ನಾ ಸಾರು ಮಾಡಿದ್ದೆ, ರೈಸ್ ಇನ್ನು ಹಾಗೆ ಅದ. ಸಂಜೆಗೆ ನೋಡ್ಬೇಕು, ಏನಾರೇ ಮಾಡಿದ್ರೆ ಮಾಡಿದೆವು, ಇಲ್ಲ ಅಂತಂದ್ರೆ ಅದೇ ಊಟ ಮಾಡಿಸಿದ ಮಕ್ಕೊಂಬಿಡೋದು ನೋಡ್ರಿ.
ಇಲ್ಲಿ ನೋಡ್ರಿ, ಇವ್ರು ಟ್ಯೂಷನ್ನಿಂದ ಬಂದ್ ಕೆಸೇನ್ರಿ ಅವ್ರಿಬ್ಬರದು ಊಟ ಐತೆಲ್ಲ ಐತೆ. ಹ್ಯಾಂಗೆ ಆಟ ಆಡತ್ತಾರ ನೋಡಿ, ಕುದ್ರಿ ಕುದ್ರಿ ಅನ್ಕೋತ ಆಟ ಆಡ್ಲತ್ತಾರ ಇಬ್ರು. ಛೇ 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 ಛೇ, ನೋಡಿ ನೋಡಿ, ಬಿದ್ದು ನೋಡಿ, ಬಿದ್ದು ನೋಡ್ರಿ. ಚಿಕ್ಕು ಮಿಕ್ಕು ಇಬ್ಬರದು ಊಟ ಭೀ ಐತ್ರಿ. ಅನ್ನ ಬುರ್ಜಿ ಬ್ಯಾಳಿ ಇಷ್ಟು ಮಸ್ತನತ್ತ ಉಂಡಾರ ಇಬ್ರು ಕಲ್ತು. ನಮ್ಮ ಮಕ್ಕೊಂಬಿಟ್ಟು ಸ್ವಲ್ಪ ಹೊತ್ತ. ಇಲ್ಲಿ ನೋಡ್ರಿ ಅವ್ರೀಗ, ನೋಡ್ರಿ ಅವ್ರದ್ದು.
ಯಾರು ಹೂಸು ಹೊಡೆದ್ರು ನೋಡ್ರಿ ಇವ್ರದ್ದು. ಛೇ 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 ಛೇ. ನೋಡಿ ಫ್ರೆಂಡ್ಸ್, ಈಗ ನಮ್ಮದು ಊಟ ಅದು ಎಲ್ಲ ಇತ್ತು ನೋಡ್ರಿ. ಇನ್ನು ಬುರ್ಜಿ ಇತ್ತು, ರೈಸ್ ಮತ್ತಂದ್ರೆ ಬೇಳೆ ಸಾರು ಇತ್ತಲ್ರಿ, ಅದೇ ಊಟ ಮಾಡಿದ್ರಿ ಎಲ್ಲರೂ ಕಲ್ತಿಲ್ಲ ಮಮ್ಮ. ಶಿಸ್ತನತ ಊಟ ಅದು ಎಲ್ಲ ಮಾಡಿ ಗೋಲಿ ಅದು ಎಲ್ಲ ತೊಗೊಂಡ್ಬಿಟ್ಟೆ. ಸ್ವಲ್ಪ ತಲೆನೂ ಶಿಡ್ಲೆತ್ತಿತ್ತು, ಮೂಗು ಬಾ ಬಂದಲತ್ತಿ ಜೊಡ್ಡು ಬಾಬುದು ಎಲ್ಲ ಹಚ್ಕೊಂಡ್ಬಿಟ್ಟೆ ರೀ. ಶಿಸ್ತನದ ಕಣ್ಮುಚ್ಚಿ ಮಕ್ಕೊಂಡ್ಬಿಡ್ತೀನಿ ನೋಡ್ರಿ. ಹೌದಿಲ್ಪ? ಎಲ್ಲರಿಗೂ ವಿಡಿಯೋ ಇಷ್ಟ ಐತೆ, ಎಲ್ಲರೂ ಏನು ಮಾಡ್ಬೇಕು ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಹಾಂ, ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತೀವಿ. ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅಂದ್ಕೊಂಡು ಬದಾಗ ಬಾಮಿ 4 ದಿನ ಜೀವನದ. ಹೌದು, ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತೀವಿ.
ನೀವು ನಮ್ಮವರು,
ಬ್ಲಾಗಿಗೆ ಎಂಡ್ ಮಾಡ್ತೀವಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.